ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ವೃಷಭ ರಾಶಿ. ವೃಷಭ ರಾಶಿಯ ಮೇಲೆ ಗುರುವಿನ ಪರಿಣಾಮ ಬಹಳ ಒಂದು ಉತ್ತಮವಾಗಿ ಕಂಡು ಬರ್ತಾ ಇದೆ. ಈ ಇಷ್ಟು ದಿನ ನಿಮ್ಮ ರಾಶಿಯಲ್ಲೇ ಇದ್ದಂತಹ ಗುರು ಈಗ ನಿಮ್ಮ ರಾಶಿಯಿಂದ ಧನಸ್ಥಾನ ಅಂದರೆ ಎರಡನೇ ಮನೆಗೆ ಹೋಗುವಂಥದ್ದು, ಅದು ಬಹಳ ಒಂದು ಉತ್ತಮವಾದ ಒಂದು ಚಲನೆ. ಗುರುವು ನಾಗಲೇ ಹೇಳಿದಂತೆ 2, 5, 7, 9, 11 ಇಂಥ ಒಂದು ಸ್ಥಾನದಲ್ಲಿ ಬಹಳ ಉತ್ತಮ ಫಲವನ್ನು ಕೊಡುವಂಥದ್ದು. ಅದರಲ್ಲೂ ನಿಮಗೆ ಧನಸ್ಥಾನದಲ್ಲಿ ಬರುವಂಥ ಗುರುವಿಂದಾಗಿ ಈ ಬಾರಿ ಸುಖ, ಸಂತೋಷ, ಸಮೃದ್ಧಿ ಆಗುತ್ತೆ. ವಿಶೇಷವಾಗಿ ಯಾರು ಉದ್ಯೋಗದಲ್ಲಿ ಅವರಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರದಲ್ಲಿ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಜೊತೆಗೆ ವಿದ್ಯಾರ್ಥಿಗಳು ಯಾರು ವಿದ್ಯಾಭ್ಯಾಸ ಮಾಡಿದ್ರೆ ವಿದ್ಯಾಭ್ಯಾಸದಲ್ಲಿ ಭಾಳಷ್ಟು ಪ್ರಗತಿ ಆಗುವಂಥದ್ದು. ಅಂದುಕೊಂಡಂತೆ ಅವರಿಗೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉತ್ತಮವಾದ ರ್ಯಾಂಕಿಂಗ್ಗಳು ಬಂದು ಉತ್ತಮವಾದ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅಡ್ಮಿಷನ್ ಸೀಟುಗಳು ಸಿಗುವಂಥದ್ದು ಎಲ್ಲ ಇರುತ್ತೆ. ಅದೇ ರೀತಿ ಇನ್ನು ಸ್ವಂತವಾದ ಉದ್ಯಮ, ವ್ಯಾಪಾರ, ಕೈಗಾರಿಕೆ, ಇಂಡಸ್ಟ್ರಿ ಎಲ್ಲ ನಡೆಸೋರಿಗೆ ಅವರವರ ಉದ್ಯಮದಲ್ಲಿ ಬಹಳ ಪ್ರಗತಿ ಬರುತ್ತೆ. ಇಷ್ಟು ದಿನ ನಿಮಗೆ ನಷ್ಟದಲ್ಲಿದ್ದಂಥ ನಿಮ್ಮ ಉದ್ಯಮ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ಈಗ ಲಾಭದ ಕಡೆಗೆ ಬರುತ್ತೆ. ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು ಸಿಗುವುದಾಗಲಿ ಅಥವಾ ಇನ್ನಿತರ ಯಾವುದೇ ಮತ್ತು ಸಾರ್ವಜನಿಕವಾದ ಇನ್ನಿತರ ವಿಚಾರಗಳು ನಿಮಗೆ ಸಿಗುವಂಥ ಕಾಂಟ್ರಾಕ್ಟ್ ಇತ್ಯಾದಿಗಳು ಸಿಗುವಂಥದ್ದು. ಜೊತೆಗೆ ಈ ಕೃಷಿ, ಕೈಗಾರಿಕೆ ಅಥವಾ ಇನ್ನಿತರ ಬೇರೆ ಹೈನುಗಾರಿಕೆ, ತೋಟಗಾರಿಕೆ ಯಾವುದೇ ಮಾಡ್ತಾ ಇರಲಿ, ಅಲ್ಲಿ ಸಹ ನಿಮಗೆ ವಿಶೇಷವಾದ ಲಾಭಗಳು, ಉತ್ಪನ್ನಗಳಿಗೆ ಬೇಡಿಕೆಗಳು ಬರುವಂಥದ್ದು. ಜೊತೆಗೆ ನಿಮ್ಮ ಉದ್ಯಮವನ್ನು, ವ್ಯಾಪಾರವನ್ನು ಈಗ ಬೆಳೆಸಲಿಕ್ಕೆ, ಎಕ್ಸ್ಪಾಂಡ್ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಹಿಂದೆ ಎಲ್ಲ ಆಗ್ತಾ ಇರಲಿಲ್ಲ, ಆದರೆ ಈಗ ನಿಮಗೆ ಎಲ್ಲ ಸಿಗುತ್ತೆ. ಸ್ಥಳಾವಕಾಶವೂ ಸಿಗುತ್ತೆ, ಭೂಮಿನೂ ಸಿಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ಒಂದು ಸಂಪತ್ತನ್ನು ವೃದ್ಧಿ ಮಾಡುವಂಥ ನಾನಾ ರೀತಿಯ ಮಾರ್ಗಗಳು ಈಗ ಕಂಡು ಬರುತ್ತೆ. ಮನೆ ಕೊಡಬೇಕು ಅಂದರೆ ಮನೆ ಕೊಳ್ಳುವಂಥ ಅವಕಾಶ, ಭೂಮಿ ಕೊಡಬೇಕು ಅಂದರೆ ಭೂಮಿ ಕೊಳ್ಳುವಂಥ ಅವಕಾಶ. ಅದೇ ರೀತಿ ಶುಭ ಕಾರ್ಯಗಳು ಸಿದ್ಧಿಯಾಗ್ತವೆ. ಯಾರ್ಯಾರಿಗೆ ಈಗ ವಿವಾಹಕ್ಕೆ ಯೋಗ್ಯರಿದ್ದಾರೋ ಅವರಿಗೆ ಈಗ ಕಂಕಣ ಬಲ ಒದಗಿ ಬರುತ್ತೆ. ಯಾಕಂದರೆ ಧನಸ್ಥಾನದಲ್ಲಿ ಗುರು ಬಂದಾಗ ವಿಶೇಷವಾಗಿ ಕಂಕಣಗಳು ಬರುವಂಥದ್ದು, ಮದುವೆ ಫಿಕ್ಸ್ ಆಗುವಂಥದ್ದು, ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ಪೋಸ್ಟ್ಪೋನ್ ಆಗಿದ್ದು ಅದು ನಿಂತು ಹೋಗಿದ್ದ ನಿಮ್ಮ ವೈವಾಹಿಕ ಮಾತುಕತೆಗಳು ಈಗ ಮತ್ತೆ ಚಾಲನೆಗೆ ಬರುತ್ತೆ. ಅಥವಾ ಹಿಂದೆ ನಿಮಗೆ ಯಾವುದೇ ಕಾರಣಕ್ಕೆ ಅಲ್ಲಿ ನಿಶ್ಚಿತಾರ್ಥ ಎಲ್ಲ ಆಗದೇ ಇದ್ದು ಈಗ ಮತ್ತೆ ನಿಶ್ಚಿತಾರ್ಥಗಳು ಆಗುವಂಥದ್ದು, ಮದುವೆ ವಿಚಾರ ಮಾತುಗಳು ಸಕ್ಸಸ್ ಆಗುವಂಥದ್ದು. ಅದೇ ರೀತಿ ಪ್ರೇಮ ವಿವಾಹಗಳು ಅಂತ ಇದ್ದರೆ ಪ್ರೇಮ ಪ್ರಕರಣ, ಪ್ರೇಮ ವಿವಾಹಗಳು ಪ್ರೇಮಿಗಳಿಗೆ ಸಹ ಒಂದು ಬಹಳ ಉತ್ತಮವಾದ ಅವಕಾಶ, ಅವರ ಒಂದು ಪ್ರೇಮ ಸಾಫಲ್ಯತೆ ಆಗುವಂಥದ್ದು, ಅವರ ವಿವಾಹಕ್ಕೆ ಮನೆ ಮಂದಿಯಿಂದ ಈಗ ಉತ್ತಮವಾದ ಒಂದು ಅವರಿಂದ ಅನುಮತಿ ಸಿಗುವಂಥದ್ದು ಎಲ್ಲ ಆಗುತ್ತೆ. ಹಾಗಾಗಿ ಎಲ್ಲದರ ಒಂದು ಸುಖಾಂತ್ಯ ಅಂತ ಹೇಳ್ತಾರೆ. ಎಲ್ಲದು ಹಿಂದೆ ನಿಮಗೆ ಎಲ್ಲವೂ ಗೋಜಲಾಗಿತ್ತು, ಕನ್ಫ್ಯೂಷನ್ ಆಗಿತ್ತು, ಯಾವುದೋ ರೀತಿಯ ಒಂದು ಅನ್ಸರ್ಟನಿಟಿ ಇತ್ತು, ಅವೆಲ್ಲ ಈಗ ನಿವಾರಣೆಗೆ ಎಲ್ಲವೂ ಈಗ ಒಂದು ಉತ್ತಮ ರೀತಿಯ ಸ್ಟೆಬಿಲೈಸ್ ಆಗುವಂಥ ಘಟನೆಗಳು ಆಗ್ತವೆ. ಹಾಗಾಗಿ ವೈಯಕ್ತಿಕವಾಗಿಯೂ, ಆರೋಗ್ಯದ ವಿಚಾರವಾಗಿಯೂ, ಹಣಕಾಸಿನ ವಿಚಾರವಾಗಿಯೂ, ಸಾಂಸಾರಿಕ ವಿಚಾರವಾಗಿಯೂ, ಧಾರ್ಮಿಕ ಆರ್ಥಿಕ ವಿಚಾರವಾಗಿ ಎಲ್ಲವೂ ಗುರುವಿನ ಆಶೀರ್ವಾದ ನಿಮಗೆ ಈಗ ಸಿಗಲಿದೆ. ಹಾಗಾಗಿ ಅಪರೂಪದಲ್ಲಿ ಗುರುವಿನ ಒಂದು ವಿಶೇಷವಾದ ಸೌಲಭ್ಯ ನಿಮಗೆ ಬಂದಿದೆ. ಜೊತೆಗೆ ಇದೇ ಕಾಲದಲ್ಲಿ ಶನಿ ಮಹಾರಾಜರು ಲಾಭದಲ್ಲಿರ್ತಾನೆ, ರಾಹು ನಿಮಗೆ ಪೂರಕವಾಗಿರ್ತಾರೆ. ಅಂದರೆ ಇದೆಲ್ಲ ಒಂದು ಅಪರೂಪಕ್ಕೆ ಸಿಗುವಂತಹ ಘಟನೆಗಳು ಮತ್ತೆ ಮತ್ತೆ ಸಿಗುವುದಿಲ್ಲ. ಜೀವಮಾನದಲ್ಲಿ 2 ಅಥವಾ 3 ಬಾರಿ ಸಿಗುತ್ತೆ. ಅಂದರೆ ಇವೆಲ್ಲ ಅದಕ್ಕೆ ಒಂದಕ್ಕೊಂದು ಲಿಂಕ್ ಇರುತ್ತೆ. ಈ ಗುರುವಿನ ಒಂದು ಇಂತಹ ಪರಿಣಾಮ ಸಿಗುವುದು 12 ವರ್ಷಕ್ಕೊಮ್ಮೆ, ಒಂದು ಶನಿಯ ಒಂದು ಲಾಭದ ಪರಿಣಾಮ ಸಿಗುವಂಥದ್ದು 30 ವರ್ಷಗಳಿಗೊಮ್ಮೆ, ರಾಹು ಕೇತುಗಳು ನಮಗೆ ಉತ್ತಮವಾಗಿ ಸಿಗುವಂಥದ್ದು ಕೆಲವೊಮ್ಮೆ 12 ಅಥವಾ 18 ವರ್ಷಗಳಿಗೊಮ್ಮೆ. ಇವೆಲ್ಲ ಹಾಗಾಗಿ ಅಲ್ಲಿ ಕರ್ಮಸ್ಥಾನದಲ್ಲಿ ರಾಹು ಇದ್ದಾನೆ, ಲಾಭದಲ್ಲಿ ಶನಿ ಇದ್ದಾರೆ, ಜೊತೆಗೆ ಧನದಲ್ಲಿ ಗುರು ಇದ್ದಾನೆ. ಆವಾಗ ಒಂದು ಆನೆ ಬಲ ಬಂದಂತೆ. ಹಾಗಾಗಿ ಇದನ್ನು ಅಪರೂಪಕ್ಕೆ ಸಿಗುವಂಥ ಅವಕಾಶ. ಎಲ್ಲ ವೃಷಭ ರಾಶಿಯವರು ಇದನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಒಂದು ಜೀವನದ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈ ಮೇ 14ರ ಬಳಿಕ ಅದನ್ನು ವಿಶೇಷವಾಗಿ ಬಳಸಿಕೊಳ್ಳಿ. ಅದರಲ್ಲೂ ಆರಂಭದ 5 ತಿಂಗಳು ಅತ್ಯಂತ ಅದ್ಭುತವಾಗಿರುತ್ತೆ. ಆಮೇಲೂ ಅಷ್ಟೇನು ಕೆಟ್ಟದೇನಲ್ಲ, ಆದರೆ ಆಮೇಲೆ ಈ ಪರಿಣಾಮಗಳು 100ಕ್ಕೆ 100 ಬಲ್ದಿದ್ರು ಕೆಲವೊಮ್ಮೆ ಒಂದು 50% ಎಲ್ಲ ಬರ್ಬೋದು. ಯಾಕಂದರೆ ಗುರುವಿಗೆ ಅತಿಚಾರ ಬರುತ್ತೆ, ಗುರುವಿಗೆ ವಕ್ರಚಾರ ಬಂದಾಗ ಎಲ್ಲವೂ ಸ್ವಲ್ಪ ಸ್ಲೋನೆಸ್ ಆಗುತ್ತೆ ಅಷ್ಟೇ. ಆ ಪರಿಣಾಮಗಳ ನಷ್ಟ ಏನೂ ಆಗೋದಿಲ್ಲ ನಿಮಗೆ. ಆದರೆ ಆರಂಭದಲ್ಲಿ ಗುರು ಒಂದೇ ರೀತಿಯ ಏಕ ಪ್ರಕಾರದ ವೇಗದಲ್ಲಿರ್ತಾನೆ. ಆವಾಗ ಆರಂಭದ ಈ 157 ದಿನಗಳು ನಿಮಗೆ ಅತ್ಯಂತ ಉತ್ತಮ ಫಲವನ್ನು ಕೊಡಲಿದೆ. ಹಾಗೆ ಗುರುವಿನ ಈ ಮಿಥುನ ರಾಶಿಯ ಗೋಚಾರವನ್ನು ಎಲ್ಲ ವೃಷಭ ರಾಶಿಯವರು ಶ್ರದ್ಧೆಯಿಂದ ಆಸ್ಥೆಯಿಂದ ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಎಲ್ಲ ವರ್ಗದವರಿಗೂ ಉತ್ತಮ ಫಲ ಇದೆ. ಸಾಂಸಾರಿಕವಾದ ಉತ್ತಮ ಬಾಂಧವ್ಯ ಇದೆ. ಜೊತೆಗೆ ಸಂಸಾರದಲ್ಲಿದ್ದಂಥ ಎಲ್ಲ ಭಿನ್ನಾಭಿಪ್ರಾಯಗಳ ನಿವಾರಣೆಯಾಗಿ ಕುಟುಂಬದಲ್ಲಿ ಸಹ ಒಂದು ಸಾಮರಸ್ಯ ಮೂಡುವಂಥ ಒಳ್ಳೆಯ ಘಟನೆಗಳಾಗ್ತವೆ. ಶುಭ ಕಾರ್ಯಗಳು ಸಿದ್ಧಿಯಾಗ್ತವೆ. ಆರೋಗ್ಯ, ಯಶ, ಕೀರ್ತಿ, ಜಯ ಲಾಭಗಳು ಬರುವಂಥ ಅನೇಕವಾದ ಅವಕಾಶಗಳಿರ್ತವೆ. ಜೊತೆಗೆ ಈ ವೃಷಭ ರಾಶಿಯವರು ಅವರ ಸ್ವಂತಕ್ಕೆ ಅಲ್ಲದೇ ಇದ್ದರೆ, ಯಾರ್ಯಾರು ವೃಷಭ ರಾಶಿ ಇರ್ತಾರೆ ಅವರ ಮನೆಗೂ ಒಳ್ಳೆಯದಾಗುತ್ತೆ. ಯಾರಂದರೆ ಗುರು ಬಂದಾಗ ಆತನು ಒಬ್ಬನಿಗೆ ಮಾತ್ರ ಒಳ್ಳೇದು ಕೊಡೋದಿಲ್ಲ, ಆತನು ಒಂದು ಪರಿವಾರಕ್ಕೆ ಒಳ್ಳೆಯದು ಕೊಡ್ತಾನೆ. ಒಂದು ಪರಿವಾರದಲ್ಲಿ ಒಬ್ಬರಿಗೆ ಯಾರು ವೃಷಭ ರಾಶಿಯವರಿದ್ದರೆ ಅವರ ಪರಿವಾರಕ್ಕೆ ಅನ್ವಯ ಆಗುವಂತೆ ಭಾಳಷ್ಟು ಉತ್ತಮ ಫಲಗಳಾಗುತ್ತವೆ. ಉದಾಹರಣೆಗೆ ತಂದೆಗೆ ಇದ್ದರೆ ಮಕ್ಕಳಿಗೆ, ಮಕ್ಕಳಿಗಿದ್ರೆ ತಂದೆ ತಾಯಿಗಳಿಗೆ, ಹಾಗಾಗಿ ಒಂದಕ್ಕೊಂದು ಉತ್ತಮ ಫಲಗಳು ಈ ಒಂದು ಕಾಲದಲ್ಲಿ ಗುರುವಿನ ಗೋಚರದಿಂದ ಅಗತ್ಯವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅದಕ್ಕೆ ಆಸಕ್ತಿ ಇದ್ದರೆ ನಿಮಗೆ ಕೊನೆಗೆ ಹೇಳ್ತಕ್ಕಂಥ ಗುರುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ ವೃಷಭ ರಾಶಿಯವರು. ಪ್ರಮುಖವಾಗಿ ಗುರುವಿನ ಗೋಚಾರದಲ್ಲಿ ಗುರುವಿನ ಬಲದ ಕೊರತೆ ಇದ್ದಾಗ ನಾವು ಈ ವಿಷ್ಣು ಮತ್ತು ಶಿವನ ಒಂದು ಆರಾಧನೆ ಮಾಡುವಂಥದ್ದು, ಶಿವ ಮತ್ತು ಹರಿ ಒಂದು ಆರಾಧನೆ ಮಾಡುವಂಥದ್ದು, ಹರಿಹರರ ಒಂದು ಭಕ್ತಿ ಮಾಡುವಂಥದ್ದು ಬಹಳ ಒಂದು ಸರ್ವಶ್ರೇಷ್ಠವಾದಂಥ. ಯಾಕಂದರೆ ಶಿವನು ಲೋಕಗುರು ಎನಿಸಿದ್ದಾನೆ, ಅದು ದಕ್ಷಿಣಾಮೂರ್ತಿ ಸ್ವರೂಪನು. ಗುರವೇ ಸರ್ವ ಲೋಕಾಣಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ ಅಂತ ಹೇಳ್ತಾರೆ. ಹಾಗಾಗಿ ಆತನು ಲೋಕಗುರು, ಲೋಕಶಂಕರನಾಗಿದ್ದಾನೆ. ಹಾಗಾಗಿ ಆ ಒಂದು ಲೋಕಗುರುವಾದ ಶಿವನ ಭಕ್ತಿ ಮಾಡುತ್ತಾ ಶಿವನ ಸ್ತೋತ್ರ, ಶಿವನ ನಾಮಸ್ಮರಣೆ, ಶಿವನ ಲಿಂಗಾಷ್ಟಕ, ಬಿಲ್ವಾಷ್ಟಕ, ರುದ್ರಾಷ್ಟಕ, ಅದು ವಿಶ್ವನಾಥ ಅಷ್ಟಕ ಅಂತ ಭಾಳಷ್ಟು ಈಗ ನೀವು ಸರ್ಚ್ ಮಾಡಿದರೆ ಯೂಟ್ಯೂಬಲ್ಲ ಗೂಗಲೆಲ್ಲ ಸಿಗತ್ತೆ. ಹಾಗಾಗಿ ಒಳ್ಳೆಯದನ್ನು ಸರ್ಚ್ ಮಾಡಿ ಅಂತ ಒಳ್ಳೆಯ ಯಾವುದಾದ್ರು ಶಿವನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಿ. ಅಥವಾ ಈ ತ್ರ್ಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕ ಬಂಧನ ಮೃತ್ಯೋರ್ಮುಕ್ಷಿಯ ಮಾಮೃತಾತ್ ಎಂಬ ಮಹಾಮೃತ್ಯುಂಜಯ ಮಂತ್ರದ ಪಠಣೆಯಾಗಲಿ. ನಮಃ ಶಿವಾಯ ಸಾಂಬಾಯ ಹರಯ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ ಮುಂತಾದ ಹಲವಾರು ಶಿವನಿಗೆ ಸಂಬಂಧಿತವಾದ ಸರಳವಾದ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡಿಕೊಳ್ಳಿ. ಅಥವಾ ಓಂ ನಮಃ ಶಿವಾಯ ನಮಃ ಶಿವಾಯ ಎಂಬಂಥ ಈ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರವನ್ನು ಪಠನೆ ಮಾಡೋದು, ಇವೆಲ್ಲವೂ ಈ ಗುರುವಿನ ದೋಷದ ಶಮನಕ್ಕೆ ಒಂದು ಸಹಾಯ ಆಗುತ್ತೆ. ಯಾಕಂದರೆ ಲೋಕ ಗುರುವೇ ಆ ಶಿವನಾಗಿರೋ ಸಾಕ್ಷಾತ್ ಶಂಕರನ ಭಜನೆ ಮಾಡೋದು ಉತ್ತಮ. ಶಿವನ ದೇವರುಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಅಥವಾ ಶಿವನಿಗೆ ಇನ್ನತ್ರ ಅರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಇವೆಲ್ಲವೂ ಒಂದು ಪ್ರಗತಿದಾಯಕವಾಗಿರುತ್ತೆ. ಅಥವಾ ಸೋಮವಾರ ಗುರುವಾರದಂದು ಶಿವನ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ದೀಪದ ಆರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು ಮುಂತಾದವೆಲ್ಲ ಸರಳವಾದ ಪರಿಹಾರ ಮಾರ್ಗ. ಅದೇ ರೀತಿ ವಿಷ್ಣು ಅಥವಾ ನಾರಾಯಣ ವಿಷ್ಣು, ನಾರಾಯಣ, ಕೃಷ್ಣ, ರಂಗನಾಥ, ವೆಂಕಟೇಶ್ವರ, ಶ್ರೀನಿವಾಸ, ವಾಸುದೇವ ಮುಂತಾದ ಹಲವಾರು ನಾಮಧೇಯಗಳಿಂದ ಕರೆಯಲ್ಪಡುವಂಥ ವಿಷ್ಣುವಿನ ಅಥವಾ ಹರಿಯ ಒಂದು ಸಂಕೇತವಾಗಿ ಈ ವಿಷ್ಣುವಿನ ಭಕ್ತಿ ಮಾಡುವಂಥದ್ದು, ವಿಷ್ಣು ದೇವರ ಸಂದರ್ಶನ, ರಾಮನ ದೇವರುಗಳ ಸಂದರ್ಶನ ಅಥವಾ ಗುರುವಾರ ಎಂದು ವಿಶೇಷವಾಗಿ ಇಂತಹ ದೇವಾಲಯಗಳ ವಿಶೇಷ ಸೇವೆಗಳನ್ನು ಸಲ್ಲಿಸುವಂಥದ್ದು, ತುಳಸಿ ಮಾಲೆ ಅರ್ಪಣೆ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಮುಂತಾದ ಸರಳವಾದ ವಿಷ್ಣು ಅಥವಾ ನಾರಾಯಣರ ಸಂಕೇತವನ್ನು ಶ್ಲೋಕವನ್ನು ಪಠನೆ ಮಾಡುತ್ತದೆ. ಅದೇ ರೀತಿ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣುವಿನ ಸಹಸ್ರನಾಮ ಅಥವಾ ವೆಂಕಟೇಶ್ವರ ಸುಪ್ರಭಾತ, ವೆಂಕಟೇಶ್ವರ ಅಷ್ಟೋತ್ತರ, ರಾಮ ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ಈ ರೀತಿ ಯಾವುದೇ ವಿಷ್ಣುವಿನ ಭಕ್ತಿ ಮಾಡುವಂಥವರು, ವಿಷ್ಣು ಭಕ್ತರು ವಿಶೇಷವಾಗಿ ವಿಷ್ಣುವಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು ಅನುಷ್ಠಾನ ಮಾಡಿ. ಯಾಕಂದರೆ ನಿಮಗೆ ಗುರು ಸ್ವರೂಪವಾಗಿ ನಾರಾಯಣನೇ ಗುರು ಆಗಿರ್ತಾನೆ. ಹಾಗಾಗಿ ನಾರಾಯಣನ ಗುರು ಸ್ವರೂಪವಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಅದೇ ರೀತಿ ಈ ಶಿವ ಮತ್ತು ವಿಷ್ಣುವಿನ ಹೊರತಾಗಿ ನೀವು ವಿಶೇಷವಾಗಿ ನಿಮ್ಮ ಕುಲದೇವರನ್ನು ಸಹ ಗುರುವಾಗಿ ಸ್ವೀಕಾರ ಮಾಡ್ಬೋದು. ಯಾರಿಗೆ ಕುಲದೇವರು ಅಂತ ಇರ್ತಾರೋ ಆ ಒಂದು ಕುಲದೇವರು ಅಥವಾ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ದೇವತೆ, ಆ ದೇವರ ಸ್ತೋತ್ರವನ್ನು ಮಾಡುವಂಥದ್ದು, ಇವೆಲ್ಲವೂ ಒಂದು ಉತ್ತಮ ಆಯ್ಕೆ. ಜೊತೆಗೆ ಗುರು ದತ್ತಾತ್ರೇಯರು ಆತರು ಒಂದು ಗುರು ಸ್ವರೂಪನಾಗಿರ್ತಾರೆ. ಹಾಗಾಗಿ ಇದು ಗುರು ದತ್ತಾತ್ರೇಯರ ಭಕ್ತಿ ಮಾಡೋದು, ದತ್ತಾತ್ರೇಯ ಸ್ತೋತ್ರವನ್ನು ಹಾಡುವಂಥದ್ದು. ಜಟಾಧರಂ ಪಾಂಡುರಂಗಂ ಶೂಲಾಸ್ತಂ ಕೃಪಾನಿಧಿಂ ಸರ್ವರೋಗ ಹರಂ ದೇವಂ ದತ್ತಾತ್ರೇಯಂ ಮಹಂ ಭಜೆ ಅಂತ ಆರಂಭ ಆಗುತ್ತೆ. ದತ್ತಾತ್ರೇಯನ ಒಂದು 16 ಶ್ಲೋಕಗಳು ಬರ್ತವೆ. ನಾರದ ರಚಿತವಾದಂಥ ಷೋಡಶ ಶ್ಲೋಕಗಳಿರ್ತವೆ, ಅದನ್ನು ಪಠನೆ ಮಾಡ್ಬೋದು. ಗುರುವಿನ ಸ್ತುತಿ ಸ್ತೋತ್ರವನ್ನು ಮಾಡ್ಬೋದು. ಅಥವಾ ಗುರು ಚರಿತ್ರೆ ಅಂತ ಪಠಣ ಮಾಡುವಂಥ ಪುಸ್ತಕ ಸಿಗುತ್ತೆ, ಅಂತ ಗುರು ಚರಿತ್ರೆ ಪಠಣವನ್ನು ಮಾಡಿ ಅದರ ಶ್ಲೋಕವನ್ನು, ಅದರ ಅರ್ಥವನ್ನು ನೀವು ಅರ್ಥ ಮಾಡಿಕೊಳ್ಳೋದು. ಗುರು ದತ್ತಾತ್ರೇಯರ ಪೀಠಗಳಿಗೆ ಸಂದರ್ಶನ ಮಾಡುವಂಥದ್ದು. ಈ ರೀತಿ ಆ ಗುರುವಿಗೆ ಸಂಬಂಧಪಟ್ಟ ಶಕ್ತಿಯನ್ನು ದತ್ತಾತ್ರೇಯ ರೂಪದಲ್ಲಿ ಕಾಣುವುದು. ಇನ್ನು ಆಧುನಿಕ ಯುಗದಲ್ಲಿ ವಿವಿಧ ರೀತಿಯ ಕುಲ ಗುರುಗಳು ಅಥವಾ ವಿವಿಧ ರೀತಿಯ ಗುರುಗಳು ಅಂತ ಹೇಳಿ, ಉದಾಹರಣೆಗೆ ಈಗ ಸಾಯಿಬಾಬಾ ರೂಪದಲ್ಲೋ, ರಾಘವೇಂದ್ರ ಸ್ವಾಮಿಗಳ ಸ್ವರೂಪದಲ್ಲೋ, ಅಥವಾ ಈ ಮಂತ್ರಾಲಯದ ಗುರು ರಾಘವೇಂದ್ರ ಪ್ರಭುಗಳು ಅಥವಾ ಶಿರಡಿ ಸಾಯಿಬಾಬಾ ರೂಪದಲ್ಲೋ ಎಲ್ಲ ಕೆಲವರು ಗುರುವಿನ ಪೀಠವನ್ನು ಅನುಷ್ಠಾನ ಮಾಡ್ತಾರೆ. ಅಂಥವರು ಅಂತಹ ಪೀಠಗಳನ್ನು ಸಹ ಸಂದರ್ಶನ ಮಾಡೋದು, ಅಂತಹ ಗುರುಗಳಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಸಹ ಮಾಡ್ಬೋದಾಗಿದೆ. ಹಾಗಾಗಿ ಕುಲಗುರು ಅಂತಂದರು ಕುಲಗುರುಗಳನ್ನು ಗೌರವಿಸಿ ದತ್ತಾತ್ರೇಯ ಗೌರವಿಸ್ಬೋದು, ನಾರಾಯಣ ಅಥವಾ ಶಿವನನ್ನು ಕುರಿತು ಗುರುವಿನ ಸ್ತೋತ್ರವನ್ನು ಹಾಡಿಕೊಳ್ಬೋದಾಗಿದೆ. ಇನ್ನು ಈ ಗುರುವಿಗೆ ಅಲ್ಲದೆ ಗುರು ಗ್ರಹದ ಸ್ವರೂಪವಾಗಿ ನಾವು ಪೂಜೆ ಮಾಡುವಂತಂದರೆ ದೇವಾನಾಂಚ ಋಷಿಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಗುರುವಿನ ಒಂದು ಶ್ಲೋಕ ಬರುತ್ತೆ, ವೇದವ್ಯಾಸ ಭಗವಾನ್ ರಚಿತವಾದಂಥ ನವಗ್ರಹಗಳ ಸ್ತೋತ್ರದಲ್ಲಿ ಆ ಗುರುವಿನ ಶ್ಲೋಕ ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಬಹಳ ಸರಳವಾದ ಈ ಗುರುವಿನ ಶ್ಲೋಕ. ಇದನ್ನೇ ನೀವು ಪುನರಾವರ್ತನೆ ಮಾಡಿಕೊಂಡು ಕನಿಷ್ಠ ಪಕ್ಷ 3 ಬಾರಿ ರಿಪೀಟ್ ಮಾಡಿಕೊಂಡು, 3 ಅನ್ನೋದು ಗುರುವಿನ ಸಾಂಕೇತಿಕವಾದ ಸಂಖ್ಯೆ, ಹಾಗೆ 3 ಬಾರಿ ರಿಪೀಟ್ ಮಾಡ್ಬೋದು ಅಥವಾ 6 ಬಾರಿನೋ 108 ಬಾರಿನೋ ಈ ಒಂದು ಶ್ಲೋಕವನ್ನು ಹೇಳ್ಬೋದಾಗಿದೆ. ಇನ್ನು ಗುರುವಿನ ಪ್ರಸಿದ್ಧವಾದ ಪೀಡಾ ಪರಿಹಾರ ಸ್ತೋತ್ರ ಇರುತ್ತೆ. ಈ ರೀತಿ ಬರುತ್ತೆ: ದೇವಮಂತ್ರಿ ವಿಶಾಲಾಕ್ಷ ಸದಾಲೋಕ ಹಿತೇರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು.
ಆ ಪೀಡಾ ಪರಿಹಾರ ಸ್ತೋತ್ರನ ಕೇಳ್ಕೊಳ್ಳಿ. ದೇವಮಂತ್ರಿ ವಿಶಾಲಾಕ್ಷ ಸದಾ ಲೋಕಹಿತೇ ರತಃ ಅನೇಕ ಶಿಷ್ಯ ಸಂಪೂರ್ಣ ಪೀಡಾ ಹರತು ಮೇ ಗುರುಹು. ಇದು ಗುರುವಿನ ಪೀಡಾ ಪರಿಹಾರ ಸ್ತೋತ್ರ. ಇದನ್ನು 3 ಬಾರಿ ಅಥವಾ 3ರ ಗುಣಕದಲ್ಲಿ ಅದನ್ನು ಪಠನೆ ಮಾಡಿಕೊಳ್ಬೋದು, ನಿಮ್ಮ ಆ ಪೀಡೆಗಳು ನಿವಾರಣೆ ಆಗುತ್ತೆ. ಅದೇ ರೀತಿ ಗುರುವಿನ ವಿಶೇಷವಾದ ಗಾಯತ್ರಿ ಬರುತ್ತೆ. ಗುರು ಗ್ರಹದ ಗಾಯತ್ರಿ ಈ ರೀತಿ ಬರುತ್ತೆ. ಅದು ಈ ರೀತಿ ಗುರುವಿನ ಒಂದು ಗಾಯತ್ರಿ ಬರುವಂಥದ್ದನ್ನು ನೀವು ಸಹ ವಿಚಾರ ಮಾಡೋದು. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಓಂ ಸುರಾಚಾರ್ಯಾಯ ವಿದ್ಮಹಿ ದೇವಪೂಜ್ಯಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಅಂತ ಈ ಗುರುವಿನ ವಿಶೇಷವಾದ ಗಾಯತ್ರಿ ಮಂತ್ರವನ್ನು ಸಹ ನೀವು 3 ಬಾರಿ ಅಥವಾ 108 ಬಾರಿ ಇದನ್ನು ಪಠನೆ ಮಾಡ್ಬೋದಾಗಿದೆ. ಇನ್ನು ಗುರುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಗುರವೇ ನಮಃ. ಇದನ್ನು 108 ಬಾರಿ ಪಠನೆ ಮಾಡುವಂಥದ್ದು. ಇದು ಗುರುವಿನ ಬೀಜ ಸಹಿತವಾದ ಮೂಲ ಮಂತ್ರ. ಈ ರೀತಿ ನಿಮಗೆ ಯಾವುದು ಸರಳವಾಗಿ ಬರುತ್ತೋ, ಯಾವುದು ಉಚ್ಚಾರವಾಗಿ ಬರುತ್ತೋ ಅದನ್ನು ಸರಳವಾದ ಗುರುವಿನ ಯಾವುದೇ ಮಂತ್ರವನ್ನು ಆಯ್ಕೆ ಮಾಡಬೇಕು. ಅಥವಾ ಕನಿಷ್ಠ ಪಕ್ಷ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಅಂತಹ ಮಂತ್ರವನ್ನು ನೀವು ಅದನ್ನೇ 3 ಬಾರಿನೋ 6 ಬಾರಿನೋ 108 ಬಾರಿನೋ ಅದನ್ನೇ ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ನೀವು ಗುರು ಸ್ವರೂಪವನ್ನು ಕುರಿತು ಪಠನೆ ಮಾಡಿ, ಭಕ್ತಿ ಮಾಡಿ, ಧ್ಯಾನ ಮಾಡಿ, ಶ್ಲೋಕವನ್ನು ಹೇಳ್ಕೊಳ್ಳುವಂಥದ್ದು ಅಥವಾ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ದಾನ ಧರ್ಮಗಳ ಒಂದು ವಿಶೇಷವಾದ ಅನುಷ್ಠಾನ ಇರುತ್ತೆ. ಗುರುವಿಗೆ ಒಂದು ಧಾನ್ಯವಾಗಿ ಕಡಲೆಕಾಳು, ಹಸಿ ಕಡಲೆಕಾಳು ಸಹ ಕೊಡ್ಬೋದು. ಜೊತೆಗೆ ಕಡಲೆಕಾಳು ಚನ ಅಥವಾ ಈ ಬೆಂಗಲ ಗ್ರಾಮ ಅಂತ ಹೇಳಿದ್ರು ಅಂಥ ಒಂದು ಚನ, ಕಾಬೂಲಿ ಚನ ಆಗುತ್ತೆ, ಯಾವುದೇ ಚನ ಅಂತ ಒಂದು ಕಡಲೆಕಾಳನ್ನು ನೀವು ಅನ್ನದಾನ ನಡೆಸುವ ಸಂಸ್ಥೆಗಳಿಗೋ ಮಠ ಪೀಠಗಳಿಗೋ ಅಥವಾ ಇನ್ನಿತರ ಯಾವುದೇ ಸಂಸ್ಥೆಗಳಿಗೋ ಅದನ್ನು ದಾನವಾಗಿ ಕೊಡುತ್ತದೆ. ಕಡಲೆಕಾಳು, ಕಡಲೆಬೇಳೆ ಅಥವಾ ಕಡಲೆಕಾಳು ಕಡಲೆಬೇಳೆ ಸೇರಿಸಿದ್ದು ಯಾವುದೇ ರೀತಿಯ ಖಾದ್ಯ ಪದಾರ್ಥಗಳನ್ನು ನೀವು ಅಲ್ಲಿ ಅನ್ನದಾನ ನಡೆಸುವ ಸಂಸ್ಥೆಗಳಿಗೆಲ್ಲ ಕೊಡುವಂಥದ್ದು. ಅದೇ ರೀತಿ ಯಾವುದೇ ಒಂದು ವಿದ್ಯಾಸಂಸ್ಥೆಗಳಿಗೆ, ಮಠಗಳಿಗೆ, ಪೀಠಗಳಿಗೆ ನೀವು ಕೊಡುವಂತಹ ಧನದ ರೂಪದ, ಹಣದ ರೂಪದ ಸಹಾಯವನ್ನು ಅಥವಾ ಅಲ್ಲಿನ ಒಂದು ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ವಸ್ತ್ರದ ಸ್ವರೂಪದಲ್ಲೋ ಅಥವಾ ದೇವಾಲಯದ ಅರ್ಚಕರು, ಪುರೋಹಿತರು, ಗುರು ಸ್ವರೂಪದವರಿಗೆ ಯಾವುದೇ ರೀತಿಯ ಈ ವಸ್ತ್ರಗಳನ್ನು ಹಣದ ರೂಪದಲ್ಲೋ ಅಥವಾ ಇನ್ನಿತರ ದವಸ ಧಾನ್ಯಗಳನ್ನು ಸಹ ಕೊಡುವ ಸಹ ಗುರುವಿನ ಒಂದು ಪ್ರೀತ್ಯರ್ಥ ಆಗತ್ತೆ. ಹಾಗಾಗಿ ಇಲ್ಲಿ ಗುರುವಿನ ಒಂದು ಪ್ರೀತ್ಯರ್ಥ ದೋಷ ಪರಿಹಾರ್ಥವಾಗಿ ಅನೇಕ ಉಪಾಯಗಳು, ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಸ್ತುತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗಗಳನ್ನು ಅನುಷ್ಠಾನ ಮಾಡುವುದು. ಜೊತೆಗೆ ನಿಮ್ಮಲ್ಲಿ ಮನೆಯಲ್ಲಿ ಇರತಕ್ಕಂಥ ಹಿರಿಯರನ್ನು, ಗುರುಗಳನ್ನು ಮತ್ತು ಹಿರಿಯರನ್ನು ಗೌರವಿಸುವುದು ಸಹ ಗುರುವಿಗೆ ಒಂದು ದ್ಯೋತಕವಾಗಿರುತ್ತೆ. ಹಾಗಾಗಿ ಯಾವ ರೀತಿ ಗುರುಬಲದ ಕೊರತೆ ಇದ್ದರೂ ಯಾವ ಕಾರಣದಿಂದ ಗುರು ಹಿರಿಯರಲ್ಲಿ ಯಾವುದೇ ರೀತಿಯ ಜಗಳವನ್ನು ಕಾಯ್ದಾಗಲಿ, ಅವರನ್ನು ನಿಂದೆ ಮಾಡೋದಾಗಲಿ, ನಿಷ್ಠುರ ಮಾಡೋದಾಗಲಿ ಅಥವಾ ಅವರನ್ನು ಹೀಯಾಳಿಸೋದು, ಅವಮಾನ ಮಾಡೋದಂಥ ಘಟನೆಗಳು ಮಾಡಬೇಡಿ. ಆವಾಗ ಇನ್ನಷ್ಟು ನಿಮ್ಮ ದೋಷಗಳು ನೀವೇ ಹೆಚ್ಚು ಮಾಡಿಕೊಂಡಂತೆ ಆಗುತ್ತೆ. ಹಾಗಾಗಿ ಎಲ್ಲ ಗುರು ಹಿರಿಯರನ್ನು ಗೌರವಿಸಿ, ಮನೆಯ ತಂದೆ ತಾಯಿಯನ್ನು ಅಥವಾ ಇನ್ನಿತರ ನಮ್ಮ ಶಿಕ್ಷಣ ಪಡೆಯುವಂಥ ಕ್ಷೇತ್ರದಲ್ಲಿರುವಂಥ ಗುರುಗಳನ್ನು ಸಹ ಗೌರವದಿಂದ ನಡೆದುಕೊಳ್ಳಿ. ಎಲ್ಲ ರಾಶಿಗಳವರೆಗೂ ಈ ಒಂದು ಗುರುವಿನ ಒಂದು ಮಿಥುನ ರಾಶಿಯ ಗೋಚಾರ ಕಾಲದಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಆ ಗುರು ಅನುಗ್ರಹದಿಂದ ಲೋಕಕ್ಕೆ ಸಮಸ್ತಕ್ಕೆ ಶಾಂತಿ ಸನ್ಮಾನಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನಮ್ಮಿಂದ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.
ಓಂ ಶ್ರೀ ಗುರುಭ್ಯೋ ನಮಃ.